Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. Chand Shiradwad ಗ್ರಾಮದಲ್ಲಿ ನಾಲ್ಕು ನೂತನ ಶಾಲಾ ಕೊಠಡಿಗಳ ಉದ್ಘಾಟನೆ ನೆರವೇರಿಸಿದ ಶಾಸಕಿ ಶಶಿಕಲಾ ಜೊಲ್ಲೆ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ಸುಸಜ್ಜಿತ ತರಗತಿ ಕೊಠಡಿಗಳನ್ನು ಒದಗಿಸುವ ಉದ್ದೇಶದಿಂದ ನಿಪ್ಪಾಣಿ ತಾಲೂಕಿನಲ್ಲಿ ವಿವಿಧ ಶಾಲೆಗಳಲ್ಲಿ ಹತ್ತು ವರ್ಷಗಳ ಅವಧಿಯಲ್ಲಿ ಮೂರ್ನೂರಕ್ಕೂ ಹೆಚ್ಚು ತರಗತಿ ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಇದರಲ್ಲಿ ಶಿರದ್ವಾಡದ ಪ್ರಾಥಮಿಕ ಮತ್ತು ಪ್ರೌಢ ಸರ್ಕಾರಿ ಶಾಲೆಗಳಿಗೆ ಹತ್ತು ತರಗತಿ ಕೊಠಡಿಗಳನ್ನು ನಿರ್ಮಿಸಲಾಗಿದೆ ಎಂದು ಶಾಸಕಿ ಶಶಿಕಲಾ ಜೊಲ್ಲೆ ತಿಳಿಸಿದ್ದಾರೆ. ಅವರು ಶನಿವಾರ ಮಾರ್ಚ್ ಹದಿನಾರರಂದು ಬೆಳಗ್ಗೆ ಹತ್ತು ಗಂಟೆಗೆ ನಿಪ್ಪಾಣಿ ತಾಲೂಕಿನ ಚಾಂದ್ ಶಿರದ್ವಾಡ್ ಸರ್ಕಾರಿ ಕನ್ನಡ ಮತ್ತು ಪ್ರೌಢಶಾಲೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ನಾಲ್ಕು ಶಾಲಾ ಕೊಠಡಿಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ವಿವೇಕ ಯೋಜನೆಯಡಿಯಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಪ್ರೌಢಶಾಲೆಗೆ ಮೂವತ್ತೊಂದು ಲಕ್ಷ ಐವತ್ತು ಸಾವಿರ ಹಾಗೂ ಕನ್ನಡ ಸರ್ಕಾರಿ ಶಾಲೆಗೆ ಇಪ್ಪತ್ತೆಂಟು ಲಕ್ಷ ಅನುದಾನ ಮಂಜೂರು ಮಾಡಿ ನಾಲ್ಕು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದೆ ಎಂದು ತಿಳಿಸಿದರು.
ಇವತ್ತು ಈ ಭಾಗದ ಶಾಸಕಿಯಾಗಿ ನಾನು ಮೂರನೇ ಬಾರಿ ಅದೇನೆ ನಿಮ್ಗೆಲ್ಲರಿಗೂ ಗೊತ್ತದ ಗೊತ್ತದನೋ ಇಲ್ಲೋ? ಈ ಒಂದು ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ವಿವೇಕ ಯೋಜನೆ ಅಡಿಯಲ್ಲಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಎರಡು ಶಾಲಾ ಕೊಠಡಿಗಳನ್ನ ನಾವಿವತ್ತು ಉದ್ಘಾಟನೆ ಮಾಡಿದ್ದೀವಿ. ಖುಷಿ ಅನ್ನಿಸ್ತಾ ಇಲ್ಲೋ? ಖುಷಿ ಆದ್ರೆ ಏನ್ ಮಾಡ್ಬೇಕಾ? ಹಾ, ಅದೇ ರೀತಿ ಮೂವತ್ತೊಂದು ಪಾಯಿಂಟ್ ಐವತ್ತು ಲಕ್ಷ ಖರ್ಚು ಮಾಡಿ ಮತ್ತೆ ಎರಡು ಶಾಲೆ ಕಟ್ಟಡಗಳನ್ನ ಇವತ್ತು ಟೋಟಲ್ ಆಗಿ ಮಾಡಿಕೊಟ್ಟಿದ್ದೀವಿ. ಟೋಟಲ್ ಎಷ್ಟು ರೂಮ್ ಆತು? ನಾಲ್ಕು ರೂಮ್ ಆತು. ಅದೇ ಜೋಡಿ ಶಿರದ್ವಾಡ ಗ್ರಾಮದಲ್ಲಿ ಶಿರದ್ವಾಡ ಗ್ರಾಮದಲ್ಲಿ ಬಹಳ ಚಂದ ಐತೆ ನಿಮ್ಮ ಶಾಲೆ. ಒಂದ ಕಂಪೌಂಡ್ ಒಳಗೆ ಎಲ್ಲಾ ಸ್ಕೂಲ್ಗಳು ಅದಾವ, ಅದಾವ ಇಲ್ಲ? ಬಹಳ ಹಳೆ ಶಾಲೆಗಳನ್ನು ಕೂಡ ಅದಾವ. ಆದ್ರ ಶಿರದವಾಡ ಗ್ರಾಮ ಶುರು ಆದಾಗಿಂದ ಒಂದು ಶಾಲೆ ಇತ್ತು, ಎರಡು ಒಂದು ರೂಮ್ ಇತ್ತು, ಎರಡು ರೂಮ್ ಇತ್ತು. ಆದ್ರೆ ಇವತ್ತು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಾಕತ್ತೈತಿ, ಲೋಕಸಂಖ್ಯೆ ಜನಸಂಖ್ಯೆ ಹೆಚ್ಚಾಗಾಕತ್ತೈತಿ. ಅದ್ರಾಗಿ ನಾವು ಶಾಲಾ ರೂಮ್ಗಳನ್ನು ಕೂಡ ಹೆಚ್ಚಿಗೆ ಮಾಡುವಂಥದ್ದು ನಮ್ಮ ಕರ್ತವ್ಯ ಆಯ್ತು. ಹಾಗಾಗಿ ಇವತ್ತು ನೀವು ಶಾಲೆಗೆ ಬಂದ್ರೆ ಕುಂಡ್ರಕ್ ಒಂದು ಒಳ್ಳೆ ವ್ಯವಸ್ಥೆ ಇರಬೇಕು, ಕುಡಿಯಕ್ ನೀರ್ ಚೆನ್ನಾಗಿರ್ಬೇಕು, ಶೌಚಾಲಯ ವ್ಯವಸ್ಥೆ ಚೆನ್ನಾಗಿರ್ಬೇಕು, ಲೈಟ್ ವ್ಯವಸ್ಥೆ ಚೆನ್ನಾಗಿರ್ಬೇಕು ಮತ್ತು ಶಿಕ್ಷಕರು ತುಂಬಾ ಚೆನ್ನಾಗಿ ಇಲ್ಲಿ ಕೆಲಸ ಮಾಡ್ತಿರ್ಬೇಕು. ಹಾಗಾಗಿ ಇವತ್ತು ಈ ಭಾಗದ ಒಬ್ಬ ಶಾಸಕಿ ಆದ್ಮೇಲೆ, ಎಂ ಎಲ್ ಎ ಆದ್ಮೇಲೆ ನಮ್ಮ ಗಡಿ ಭಾಗದಲ್ಲಿ ಇಂಥ ಸರ್ಕಾರಿ ಶಾಲೆಗಳು ಬಹಳಷ್ಟು ಜೀರ್ಣಾವಸ್ಥೆಯಲ್ಲಿತ್ತು, ಅಂದ್ರೆ ಸೋರ್ತಿತ್ತು. ಈಗ ನಿಮ್ಗೆಲ್ಲರಿಗೂ ಅನುಭವ ಐತಲ್ಲ, ಸೋಲ್ತಿತ್ತು, ಸೋರ್ತಿತ್ತು, ಅದು ಬಾಗ್ಲ ನೆಟ್ಟಗಿರ್ಲಿಲ್ಲ, ಕುಂಡ್ರಕ್ ಫರ್ಶಿ ನೆಟ್ಟಗಿರ್ಲಿಲ್ಲ. ಹಂಗಾಗಿ ಕಳೆದ ಹತ್ತು ವರ್ಷ ಒಳಗೆ ನಾನು ನಿಪ್ಪಾಣಿ ತಾಲೂಕನಾಗ ಮುನ್ನೂರ್ಕಿಂತ ಹೆಚ್ಚು ಶಾಲಾ ಕೊಠಡಿಗಳನ್ನ ವಿದ್ಯಾರ್ಥಿಗಳಿಗೆ ಕಟ್ಟಿ ಕೊಟ್ಟಿದ್ವಿ. ನನಗೆ ಬಹಳ ಖುಷಿ ಅನ್ನಿಸ್ತದ, ಶಿರದವಾಡದಲ್ಲಿ ಹತ್ತು ಕ್ಲಾಸ್ ರೂಮ್ಸ್ ಕಟ್ಕೊಟ್ಟೇವಿ, ಹತ್ತು ಕ್ಲಾಸ್ ರೂಮ್ ಕಟ್ಕೊಟ್ಟೇವಿ. ಈಗ ನಿಮ್ಗೆ ಕುಂಡ್ರಾಕ್ ಖುಷಿ ಅನ್ನಿಸ್ತೈತೋ ಇಲ್ಲೋ? ಆ ರೀತಿಯಾಗಿ ನೀವೆಲ್ಲರೂ ಒಳ್ಳೆ ಶಿಕ್ಷಣ ತಗೋಬೇಕು. ಯಾಕಂದ್ರೆ ಅವ್ವ ಅಪ್ಪ ಎಲ್ಲರೂ ನಾವು ರೈತರದೇವು, ರೈತರು ಇದ್ರಲ್ಲ, ನಾವು ರೈತರಿದ್ದೇವೆ. ದಿನ ತಾಯಿ ತಂದೆ ತಾಯಿಯರು ದುಡ್ಡು ತಗೊಂಡ್ ಬಂದಿರ್ತಾರೋ, ಯಾವ್ದೋ ರೀತಿ ಇರ್ತೈತಿ. ಬಟ್ ನೀವು ನಮ್ಮ ಮಕ್ಳ ಶಿಕ್ಷಣ ಚಲೋ ಆಗ್ಲಿ ಅಂತ ಹೇಳಿ ಅವ್ವ ಅಪ್ಪ ಶಾಲೆ ಕಳಿಸ್ತಿರ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಎಸ್ ಡಿ ಎಂ ಸಿ ಎಲ್ಲಾ ಸದಸ್ಯರಿರ್ಬೋದು, ಹೆಡ್ ಮಾಸ್ಟರ್ ಇರ್ಬೋದು, ಬಿ ಇ ಒ ಇರ್ಬೋದು, ಶಿಕ್ಷಕರು ಇರ್ಬೋದು, ನಿಮ್ಗೆ ಒಳ್ಳೆ ಕೆಲಸ, ಒಳ್ಳೆ ಒಂದ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಮಾಡ್ತಿರ್ತಾರೆ. ನಿಮಗೆ ಅನುಕೂಲ ಆಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡುವಂತ ಕಾರ್ಯ ನಾವು ಮಾಡ್ಬೇಕಾಗ್ತೈತಿ. ಹಾಗಾಗಿ ನಿಮ್ಮ ಜವಾಬ್ದಾರಿ ಏನೋ, ಎಲ್ಲ ಕಡೆಯಿಂದ ನಿಮಗ್ ಸಪೋರ್ಟ್ ಐತಿ. ಅವ್ವ ಅಪ್ಪ ಕಡೆಯಿಂದ ಸಪೋರ್ಟ್ ಐತಿ, ಶಿಕ್ಷಕರ ಕಡೆಯಿಂದ ಸಪೋರ್ಟ್ ಐತಿ, ಎಸ್ ಡಿ ಎಂ ಸಿ ಕಡೆಯಿಂದ ಸಪೋರ್ಟ್ ಐತಿ, ನಮ್ ಕಡೆಯಿಂದ ಸಪೋರ್ಟ್ ಐತಿ. ಹಂಗಂದ್ರ ಕಲಿಯೋ ಕರ್ತವ್ಯ ಯಾರ್ದು? ಕಲಿತೀರಲ್ಲ. ಇವತ್ತು ಹೆಣ್ಮಕ್ಳಿಗೆ, ಹೆಣ್ಣು ಹುಡುಗರಿಗೆ ಮತ್ತು ನಮ್ಮ ಯುವಕರಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಎಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ತರಾಕತ್ತಾರ. ಇನ್ನು ಮುಂದೆ ಇಡೀ ಜಗತ್ತಿನೊಳಗೆ ನಂಬರ್ ಒನ್ ಜಗತ್ತು ನಾವು ಅಮೆರಿಕಾ ದೇಶ ಅಮೆರಿಕಾ ಅಂತ ಹೇಳ್ತಿದ್ವಿ. ಆದ್ರೆ ಬರುವಂತ ದಿನಮಾನಗಳಲ್ಲಿ ಇಡೀ ಜಗತ್ತಿನಲ್ಲಿ ನಮ್ಮ ಭಾರತ ಮಾತೆ ವಿಶ್ವ ಗುರುವಿನ ಸಿಂಹಾಸನದ ಮೇಲೆ ಕುಂಡ್ರುವಂತದ್ದು ನಂಬರ್ ಒನ್ ದೇಶ ಯಾವ್ದಾಗೋದೈತಿ? ಭಾರತ ಆಗೋದೈತಿ. ಆ ಭಾರತ, ಭವ್ಯ ಭಾರತದ ಪ್ರಜೆಗಳು ನೀವು, ಹೌದೋ ಇಲ್ಲೋ? ಹೌದಿಲ್ರಪ್ಪ? ಭವ್ಯ ಭಾರತದ ಪ್ರಜೆಗಳು ನೀವು. ಇವತ್ತಿಷ್ಟು ಒಳ್ಳೆ ಅವಕಾಶ ನಿಮಗ್ ಸಿಕ್ಕೈತಿ, ನೀವು ಒಳ್ಳೆ ಶಿಕ್ಷಣ ಪಡ್ಕೋಬೇಕು. ಒಳ್ಳೆ ಶಿಕ್ಷಣಕ್ಕೆ ಏನಾದ್ರೂ ನಿಮ್ಗೆ ಅಡಚಣೆ ಇದ್ರೆ ನಮ್ಮ ಹತ್ರ ಬಂದ್ ಕೇಳ್ಕೊಡ್ರಿ. ನಿಮ್ಗೆ ಆರ್ಥಿಕವಾಗಿನೂ ಕೂಡ ಮುಂದಿನ ಶಿಕ್ಷಣಕ್ಕ ನಾವು ಜೊಲ್ಲೆ ಕುಟುಂಬ ನಿಮ್ ಜೋಡಿ ಇರ್ತೀವಿ. ನಮ್ಮ ಭಾಗದ ವಿದ್ಯಾರ್ಥಿಗಳು ಕಲಿಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ. ಹಾಗಾಗಿ ಇವತ್ತು
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶೀತಲ್ ಲಾಡ್ಗೆ ವಹಿಸಿದ್ದರು. ಆರಂಭದಲ್ಲಿ ಶಾಸಕಿ ಶಶಿಕಲಾ ಜೊಲ್ಲೆಯವರನ್ನು ವಿದ್ಯಾರ್ಥಿಗಳು ಪುಷ್ಪಾರ್ಚನೆ ಮಾಡಿ ಸ್ವಾಗತಿಸಿದರು.
सर्व मान्यवरांचं हार्दिक लोकप्रिय आमदार, कर्नाटक राज्य सरकार माजी मंत्री.
ತರಗತಿ ಕೊಠಡಿಗಳನ್ನು ಶಾಸಕಿ ಶಶಿಕಲಾ ಜೊಲ್ಲೆಯವರು ಸರಸ್ವತಿ ದೇವಿ ಪೂಜೆಯೊಂದಿಗೆ ಉದ್ಘಾಟಿಸಿದರು.
जोल्ले मॅडम हा उद्घाटन समारंभ, या उद्घाटन समारंभ प्रसंगी प्रसंगी उपस्थित लोकप्रिय आमदार माननीय सौ शशिकला अण्णासाहेब जोल्ले मॅडम उपस्थित मान्यवरांना विनंती करतो की त्यांनी कृपया धन्यवाद.
ನಂತರ ಅವರನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಮಿತಿಯ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಮಯದಲ್ಲಿ ಕನ್ನಡ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು ನ್ಯಾಯವಾದಿಗಳಾದ ವಿನೋದ್ ಕಾಂಬ್ಳೆ, ಶಾಂತನು ದುನುಂಗ್, ಸುಭಾಷ್ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಕ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಣ್ಣಾ ಪಾಟೀಲ್, ಬಾಳಾಬಾಯಿ ಪೂಜಾರಿ, ದೀಕ್ಷಿತಾ ಕಾಂಬ್ಳೆ, ಎಸ್ಡಿಎಂಸಿ ಅಧ್ಯಕ್ಷ ಅನಿಲ್ ಪೂಜಾರಿ, ಉಪಾಧ್ಯಕ್ಷ ಅನಿಲ್ ಜಾಂಗಡೆ, ರಾಜಶ್ರೀ ಮಹಿಪತಿ, ಸಂಜಯ್ ಪಾಟೀಲ್, ಶೀತಲ್ ಪಾಟೀಲ್, ಅಶೋಕ್ ಪಾಟೀಲ್, ರವೀಂದ್ರ ಸ್ವಾಮಿ, ಜಾವೇದ್ ಮುಜಾವರ್, ಅಜಿತ್ ತೋಡ್ಕರ್, ಅನಿಲ್ ಪಾಟೀಲ್, ಮಹಾವೀರ್ ಲಾಡ್ಗಿ, ಅನಿಲ್ ಜಾಂಗಡೆ, ಉಮೇಶ್ ಮಗ್ದುಮ್, ನಾರಾಯಣ್ ಹಿರ್ವಿ, ಉತ್ತಮ್ ಕಾಂಬ್ಳೆ, ಅಪ್ಪ ಸಾಹೇಬ್ ಇಂಗ್ಳಿ, ವಿಠಲ್ ಬನ್ನಿ, ಸಚಿನ್ ಪಡ್ಲಿಹಾಳೆ, ಶಿವಾಜಿ ರೂಪಾಳಿ, ಮುಖ್ಯಾಧ್ಯಾಪಕ ಟಿಟಿ ನಾಡ್ಕರ್ಣಿ ಸೇರಿದಂತೆ ಶಾಲೆ ಸುಧಾರಣೆ ಸಮಿತಿ ಸದಸ್ಯರು, ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ಬಿಜೆಪಿ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಚಾಂದ್ ಶಿರದ್ವಾಡ್ದಿಂದ ಕೃಷ್ಣ ಅರ್ಗೆ.